ರಾಮನಗರ ಎಂಬ ಹಳ್ಳಿಯಲ್ಲಿ ಯಾವ ಮನೆಗೂ ಲೈಟ್ ಆಗ್ಲಿ ಬೇರೆ ಸಮಸ್ಯೆ ಆಗ್ಲಿ ಇರ್ಲಿಲ್ಲ. ಆದ್ರೆ ರಾಮಣ್ಣನ ಗುಡಿಸಲಿಗೆ ಬೆಳಕು ಬರದೆ ತುಂಬಾ ವರ್ಷ ಆಗಿದೆ. ಮಳೆ ಬಂದ್ರೆ ಸಾಕು, ಮನೆ ಒಳಗೆ ನೀರು ಸೋರುತ್ತೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಅವರ ಮನಸ್ಸಿನಲ್ಲಿ ಭರವಸೆ ಮಾತ್ರ ಕಮ್ಮಿ ಆಗ್ಲಿಲ್ಲ. ಸೀತಮ್ಮ ಅಡಿಗೆ ಮನೆಯಿಂದ ಅಡಿಗೆ ಮಾಡ್ತಾ,
ರಾಮಣ್ಣ, ಇವತ್ತು ಏನ್ ಅಡ್ಗೆ ಮಾಡೋದು? ಅಕ್ಕಿ ಖಾಲಿಯಾಗಿದೆ, ಜೋಳ ಇನ್ನೂ ಒಂದು ಮೂಟೆ ಉಳ್ದಿದೆ. ನಾವ್ ಹೊಟ್ಟೆಗೇನ್ ತಿನ್ನೋದು ಹೇಳು?
ರಾಮಣ್ಣನು ಸೀತಮ್ಮನ ಮಾತು ಕೇಳಿ ತಲೆ ತಗ್ಗಿಸಿದನು. ಮಕ್ಕಳಿಗೆ ರೊಟ್ಟಿ ಮಾಡು ಸೀತಾ, ನಾನು ಹೊರಗೆ ಹೋಗಿ ಕೆಲಸ ಕೇಳ್ತೀನಿ, ಯಾರಾದರೂ ಕೆಲಸ ಕೊಡಬಹುದು. ದೇವರಿದಾನೆ. ಮಗಳು ಗಂಗಾ ಮನೆಗೆ ಬರುತ್ತಾಳೆ, ಹೊಟ್ಟೆ ಹಿಡಿದುಕೊಂಡು. ಅಮ್ಮ.
ಅಮ್ಮ, ಹೊಟ್ಟೆ ತುಂಬಾ ಹಸಿದಿದೆ. ನೆನ್ನೇನೂ ರೊಟ್ಟಿ ತಿಂದೆ, ಇವತ್ತೂ ರೊಟ್ಟಿನಾ? ನಮ್ ಸ್ಕೂಲಲ್ಲೆಲ್ಲ ವೆರೈಟಿ ಊಟ ತಿಂತಾರೆ ಗೊತ್ತಾ?
ಸೀತಮ್ಮ ಮಗುವಿನ ತಲೆ ಸವರುತ್ತಾ ಹೇಳುತ್ತಾಳೆ.
ನೀನ್ ಚೆನ್ನಾಗ್ ಓದು ಮಗಳೇ, ನಾವು ಹೆಚ್ಚು ಶಕ್ತಿಯಿಂದ ಇರ್ಬೇಕು. ಇವತ್ತು ಹೊಟ್ಟೆ ಖಾಲಿ ಇರಬಹುದು, ಆದ್ರೆ ನಮ್ಮ ಕನಸು ಭರವಸೆ ಯಾವತ್ತೂ ಖಾಲಿ ಇರಬಾರ್ದು. ಅಮ್ಮ, ಒಂದು ದಿನ ನಾನ್ ದೊಡ್ಡವಳಾದ್ಮೇಲೆ ದೊಡ್ಡ ಕೆಲ್ಸ ತಗೊಂಡು ನಿಮ್ಮನ್ನೆಲ್ಲ ಸಾಕ್ತೀನಿ, ನಿಮ್ಗೆ ಮನೆಗೆ ಊಟ ಕಳಿಸ್ತೀನಿ. ಇದು ನನ್ನ ಮಾತು.
ಗಂಗಮ್ಮನ ಮಾತು ಕೇಳಿ ಸೀತಮ್ಮ ಕಣ್ಣೀರು ಸುರಿಸಿದಳು. ಹೆಚ್ಚು ಭಾವಕಳಾಗಿ ಮಗಳ ಮಾತು ಕೇಳಿ ಸಂತೋಷದಿಂದ ಮಗಳನ್ನ ಅಪ್ಪಿಕೊಂಡಳು. ಹೊರಗೆ ಸಾಲ ವಸೂಲಿ ಮಾಡುವವನ ಸೈಕಲ್ ಬಂದು ನಿಲ್ಲುತ್ತದೆ. ಅವನ ಸೈಕಲ್ ಬೆಲ್ ಬಾರಿಸಿದನು. ಸಾಲ ಕೊಟ್ಟಿರುವ ಬೀರಣ್ಣರ ತುಂಬ ಜೋರಾದ ಧ್ವನಿಯಲ್ಲಿ, ಹೇ ರಾಮಣ್ಣ, ನೀನು ಸಾಲ ತೀರಿಸ್ತೀನಿ ಅಂತ ಹೇಳಿ ಎಷ್ಟು ದಿನ ಆಯಿತು, ಸಾಲ ವಾಪಸ್ ಕೊಡು, ಇಲ್ಲ ಮನೆ ಖಾಲಿ ಮಾಡು. ರಾಮಣ್ಣ, ಕೆಲಸಕ್ಕೆ ಹೋಗಿ ನಿಮ್ಮ ಸಾಲ ತೀರಿಸ್ತೀನಿ, ಇಲ್ಲ ನಾನು ಬೆಳೆದಿರೋ ಧಾನ್ಯಗಳನ್ನ ನಿಮಗೆ ಕೊಡ್ತೀನಿ, ನನಗೆ ಸ್ವಲ್ಪ ಸಮಯ ಕೊಡಿ. ಬೀರಣ್ಣ ಕೋಪದಿಂದ, ನಿನ್ನ ಮಾತನ್ನ ಹಲವಾರು ಬಾರಿ ಕೇಳಿದ್ದೇನೆ, ಬಡವರು ಅಂತ ಬಿಟ್ರೆ ಅದೇ ನೆಪ ಹಿಡಿದುಕೊಂಡು ದುಡ್ಡು ಕೊಡದೇ ಇರ್ತೀರ, ನಿಮ್ಮಂಥವ್ರಿಗೆ ಸಾಲ ಕೊಡೋದು ನನ್ನ ತಪ್ಪು.
ಅಣ್ಣ, ಇದೊಂದು ಸಲ ಅವಕಾಶ ಕೊಡಿ, ಮುಂದಿನ ಸಲ ನಾವು ನಿಮ್ಮ ಹಣವನ್ನ ಕೊಡ್ತೀವೆ.
ಈ ಮಾತುಗಳನ್ನ ಅವರ ಮಗಳು ಗಂಗಾ ಮತ್ತು ಅವಳ ತಮ್ಮ ಇದನ್ನು ಕೇಳಿಸಿಕೊಳ್ಳುತ್ತಿದ್ದರು. ಆಗ ಗಂಗಾ ಹೀಗೆ ಹೇಳಿದಳು.
ಅಂಕಲ್, ನಮ್ಮಪ್ಪ ತುಂಬಾ ಒಳ್ಳೆಯವಳು, ಅವರು ಸುಳ್ಳು ಮಾತಾಡೋದಿಲ್ಲ. ನಮ್ಗೆ ಸ್ವಲ್ಪ ಸಮಯ ಕೊಡಿ, ನಮ್ಮಪ್ಪ ತೀರಿಸ್ತಾರೆ. ಇಲ್ಲ, ನಾನು ಓದಿ ದೊಡ್ಡವಳಾದ್ಮೇಲೆ ನಿಮ್ಗೆ ಡಬಲ್ ಕೊಟ್ಟು ತೀರಿಸ್ತೀನಿ.
ಬೀರಣ್ಣ ಕ್ಷಣಕಾಲ ಸೈಲೆಂಟ್ ಆಗಿ ತುಂಬಾ ಅಹಂಕಾರದಿಂದ ಹೋಗ್ಬಿಡ್ತಾನೆ. ಆದರೂ ಈ ರಾಮಣ್ಣ ಗಂಗಮ್ಮನ ಮಾತಿನಿಂದ ಏನೂ ಚೇಂಜ್ ಆಗ್ಲಿಲ್ಲ. ಆದರೆ ಅವಳ ಮಾತು ಆಕಾಶದಲ್ಲಿ ಒಂದು ಕಿಡಿ ಬೆಳಗಿತು. ಇದನ್ನೆಲ್ಲ ನೋಡಿದ ರಾಮಣ್ಣ ಕೆಲಸ ಕೇಳಲೆಂದು ಆ ಊರಿನ ಶ್ರೀಮಂತ ಕೃಷಿಕ ಶಂಕರೇಗೌಡನ ತೋಟಕ್ಕೆ ಹೋಗುತ್ತಾನೆ. ಅವನು ದಾರಿಯಲ್ಲಿ ಹೋಗುವಾಗ ಧಣಿಗಳು, ನನಗೆ ಕೆಲಸ ಕೊಟ್ರೆ ಸಾಕು, ನಮ್ಮನೆಗೆ ರೇಷನ್ ಕೂಡ ಇಲ್ಲ, ಸಾಲ ತೀರಿಸ್ಬೇಕು, ನನಗೆ ಕೆಲಸ ಬೇಕೇ ಬೇಕು. ಶಂಕರೇಗೌಡರೇ, ನನಗೆ ನಿಮ್ಮ ಹೊಲದಲ್ಲಿ ಕೆಲಸ ಸಿಗುತ್ತಾ? ನಮ್ಮನೆಯಲ್ಲಿ ಊಟಕ್ಕೂ ಏನೂ ಇಲ್ಲ. ಕೆಲಸ ಕೊಡ್ತೀನಿ, ಆದರೆ ಜಾಸ್ತಿ ಕೂಲಿ ಕೊಡಲ್ಲ. ನಿನ್ನ ಕೈಯಲ್ಲಿ ಕೆಲಸ ಬೇಗ ಆಗಲ್ಲ. ಒಂದು ದಿನಕ್ಕೆ ನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಷ್ಟೇ. ಇದಕ್ಕೊಪ್ಕೊಂಡ್ರೆ ಆ ಥರ ಕೆಲಸ ಮಾಡು, ಇಲ್ಲ ಅಂದ್ರೆ ಬೇಡ. ಗೌಡ್ರೆ, ನೂರ ಐವತ್ತು ರೂಪಾಯಿ ಕೊಟ್ರೇನೆ ಸಾಕು, ನಮ್ಮ
ಬದುಕಿಗೆ ಅಷ್ಟೇ ಸಾಕು.
ಈ ಮಾತನ್ನ ಕೇಳಿ ಹೊಲದಲ್ಲಿ ಕೆಲಸ ಮಾಡೋರೆಲ್ಲ ಜೋರಾಗಿ ನಗಾಡಿದ್ರು. ಆದ್ರೆ ಅಲ್ಲೇ ಕೆಲಸ ಮಾಡ್ತಿದ್ದ ಹಿರಿಯ ಕಾರ್ಮಿಕ ಹೀಗೆ ಹೇಳಿದ, ಅಯ್ಯೋ, ಬಡವನಿಗೆ ಏನಕ್ಕೆ ಮರ್ಯಾದೆ ಬೇಕು? ಬರೀ ಕೂಲಿಗೋಸ್ಕರ ಬದುಕ್ತಾರೆ, ಅದು ಕೊಟ್ರೆ ಸಾಕು ಇವರಿಗೆ. ಈ ಮಾತು ಕೇಳಿ ರಾಮಣ್ಣನಿಗೆ ತುಂಬಾ ನೋವಾಗ್ತದೆ. ಆದ್ರೂ ತನ್ನ ಕಣ್ಣೀರನ್ನ ಮರೆಮಾಡಿ ಕೆಲಸ ಶುರು ಮಾಡ್ತಾನೆ. ರಾಮಣ್ಣ ಹೊಲದಲ್ಲಿ ಕೆಲಸ ಮುಗಿಸಿ ಮನೆಗೆ ವಾಪಸ್ ಬರ್ತಿರುವಾಗ ಅವರ ಮನೆಯ ಬಳಿ ಊರಿನ ಶ್ರೀಮಂತನಾದ ನಾರಾಯಣಸ್ವಾಮಿ ಅವರ ಮನೆ ಮುಂದೆ ಗಂಭೀರ ಸಭೆ ನಡೆಸ್ತಿದ್ದನು. ಈ ಗಂಗಾ ಬರೀ ಓದ್ತೀನಿ, ದೊಡ್ಡ I A S officer ಆಗ್ತೀನಿ ಅಂತ ಹೇಳೋಡೇ ಆಯಿತು. ಗಂಗಾ, ಹೇಳಕ್ಕೀಸಿ, ಮಾಡೋದು ತುಂಬಾ ಕಷ್ಟ. ಮೊದಲು ಹೊಟ್ಟೆ ತುಂಬಿಸ್ಕೊಳ್ಳೋದ್ ನೋಡು. ಪುಸ್ತಕ ಹಿಂದೆ ಓಡೋದ್ ಬಿಟ್ಟು ಹೊಟ್ಟೆ ತುಂಬಿಸ್ಕೊಳ್ಳಕ್ಕೇನಾದ್ರೂ ಕೆಲಸ ಕಲಿಯೋದ್ ನೋಡು. ಎಲ್ಲಾ ಗ್ರಾಮಸ್ಥರೂ ಇವರ ಮಾತು ಕೇಳಿ ಜೋರಾಗಿ ನಗ್ತಾರೆ. ಗಂಗಮ್ಮ ಕಣ್ಣೀರು ತುಂಬಿಕೊಂಡು ಧೈರ್ಯದಿಂದ ಹೇಳ್ತಾಳೆ,
ಸ್ವಾಮಿ, ನಮ್ಮ ಮನೆಯವರ ಬಟ್ಟೆ ಹರಿದಿರಬಹುದು, ಆದ್ರೆ ನಮ್ಮ ಕನಸು ಹರಿಯಲ್ಲ. ಒಂದು ದಿನ ನನ್ನ ಸಾಧನೆ ನೋಡಿ ನೀವು ಸೈಲೆಂಟ್ ಆಗಿ ನನ್ ಮುಂದೆ ನಿಂತಿರ್ತೀರಾ ನೋಡಿ. ನಿಮ್ಮೆಲ್ಲರ ಬಾಯಿ ಮುಚ್ಚಿಗೆ ನಾನು ಓದ್ತೀನಿ.
ಎಲ್ಲರೂ ಒಂದು ಕ್ಷಣ ಸೈಲೆಂಟ್ ಆಗ್ತಾರೆ. ರಾಮಣ್ಣ ಹೆಮ್ಮೆಯಿಂದ ಮಗಳನ್ನ ನೋಡ್ತಾನೆ. ಆಗ ರಾತ್ರಿಯಾಗಿತ್ತು. ಗುಡಿಸಿಲಲ್ಲಿ ಗಂಗಾ ದೀಪದ ಬೆಳಕಿನಲ್ಲಿ ಓದ್ತಿದ್ದಾಳೆ. ಓದುವಾಗ ತನಗೆ ತಾನೇ ಹೇಳ್ಕೊಳ್ತಾಳೆ,
ನಾನು ನನ್ನ ಬಡತನ ಮತ್ತು ನನಗೆ ಕೊಟ್ಟ ಅವಮಾನದ ಗಾಯಗಳನ್ನ ಮರೆ ಮಾಡಕ್ಕೆ ಓದ್ತಿಲ್ಲ. ಬಡವನಾದ್ರೂ ಎಜುಕೇಶನ್ ಇದ್ರೆ ಯಾರು ನಮ್ಮನ್ನ ಕೀಳಾಗಿ ನೋಡೋದಿಲ್ಲ ಅನ್ನೋದನ್ನ ಸಾಬೀತ್ ಮಾಡಕ್ಕೆ ಓದ್ತೀನಿ.
ಈ ಮಾತು ಕೇಳಿ ಮೂಲೆಯಲ್ಲಿ ಕುಳಿತಿದ್ದ ರಾಮಣ್ಣನು ಕಣ್ಣೀರು ಹಾಕ್ತಾನೆ. ಮಗಳೇ, ನೀನೊಬ್ಳೇ ಅಲ್ಲ, ನಿನ್ನ ಜೊತೆ ನಿನ್ನ ಅಪ್ಪನ ಆಶೀರ್ವಾದ ಇದೆ. ನೀನು ಚೆನ್ನಾಗಿ ಓದು. ವರ್ಷಗಳ ನಂತರ ಗಂಗಮ್ಮನ ಶ್ರಮದ ಫಲದಿಂದ ಹಳ್ಳಿಯೆಲ್ಲ ಸಂಭ್ರಮದ ಸದ್ದು, ಮೆರವಣಿಗೆ. ಗಂಗಮ್ಮ ಈಗ I A S ಅಧಿಕಾರಿ. ಬಡತನದಿಂದ ಆಕೆಯು ತುಂಬಾ ಸಣ್ಣವಳಾಗಿ ಕಂಡರೂ ಅವಳ ಮನಸ್ಸು ತುಂಬಾ ದೊಡ್ಡದಾಗಿತ್ತು. ಗಂಗಮ್ಮ ತನ್ನ ಗುಡಿಸಿಲಿಗೆ ಬರುತ್ತಾಳೆ. ಬೀರಣ್ಣ, ಶಂಕರೇಗೌಡ, ನಾರಾಯಣಸ್ವಾಮಿ ಎಲ್ಲರೂ ಗಂಗಮ್ಮನ ಸಾಧನೆ ನೋಡಿ ಅವರಿಗೆ ನಾಚಿಕೆಯಾಗ್ತದೆ.
ಈಗ ಯಾರ ಮನೆ ಚಿಕ್ಕದು, ಯಾರ ಊಟ ಕಡಿಮೆ ಅಂತ ಯಾರೂ ಅಳೆಯೋದಿಲ್ಲ. ಈ ಗುಡಿಸಲೇ ನನ್ನ ಪ್ರಾರಂಭ, ನನ್ನ ಸಾಧನೆಗೆ ಬುನಾದಿ. ಇದೇ ಗುಡಿಸಲಿಂದ ನನ್ನ ಜೀವನ ಕಟ್ಕೊಂಡಿದ್ದು.
ಜನ ಕಣ್ಣೀರಿನಿಂದ ನೋಡ್ತಾರೆ. ಗಂಗಮ್ಮನಿಗೆ ಜೈಕಾರ ಹಾಕ್ತಾರೆ. ಗುಡಿಸಿಲಿನ ದೀಪ ಆರಲಿಲ್ಲ, ಅದು ಇಡೀ ಹಳ್ಳಿಗಾಗಿ ಬೆಳಕಾಯಿತು. ಇದು ತನ್ನ ಹಳ್ಳಿಯ ಮಾನ ಮರ್ಯಾದೆ ತೀರ್ಮಾನವಾಗ್ತದೆ. ಆದರೆ ಅವಳ ಕನಸಿನಿಂದ ಮನೆಯ ಮಾನ ತೀರ್ಮಾನವಾಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಹುಡುಗಿಯ ಹಠ ಅವಳ ಕನಸನ್ನ ನನಸು ಮಾಡಿಕೊಂಡು ಇಡೀ ಗ್ರಾಮಕ್ಕೆ ಹೆಮ್ಮೆ ತಂದ ಕಥೆ. ಪ್ರಿಯ ವೀಕ್ಷಕರೇ, ಈ ಕಥೆ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಇದೇ ತರಹದ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.